ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಇಂದು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಡುಗಡೆ ಮಾಡಿರ್ತಕ್ಕಂಥ ವಿಜ್ಞಾನದಲ್ಲಿ ಮಾದರಿ ಪ್ರಶ್ನೆ 4ರ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ಸೊ ಫಸ್ಟ್ ಪಾರ್ಟಲ್ಲಿ ನಾನು ನಿಮಗೆ ಫಿಸಿಕ್ಸ್ ಕೊಡ್ತೀನಿ, ಸೆಕೆಂಡ್ ಪಾರ್ಟಲ್ಲಿ ಕೆಮಿಸ್ಟ್ರಿ ಮತ್ತು ಬಯೋ ಆನ್ಸರ್ಸ್ಗಳನ್ನು ಶೇರ್ ಮಾಡ್ತೀನಿ. ಆಲ್ರೆಡಿ 3 ಮತ್ತು 4ನೇ ಮಾಡೆಲ್ನ ಎಲ್ಲ ಕ್ವಶನ್ ಆನ್ಸರ್ಗಳನ್ನು ಹಾಕ್ತಾ ಇದ್ದೀವಿ. ಸೊ ಅದನ್ನು ನಿಮಗೆ ಬೇಕಾದರೆ ನಮ್ಮ ವಿಡಿಯೋದ ಈ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ SSLC model question paper key answer ಅಂತ ಪ್ಲೇಲಿಸ್ಟ್ ಒತ್ತಿದ್ರೆ ಸಾಕು, ಅಷ್ಟು 4 ಮಾಡೆಲ್ ಕ್ವಶನ್ ಪೇಪರ್ಗಳ ಎಲ್ಲ ವಿಷಯಗಳ ಕೀ ಆನ್ಸರ್ಸ್ಗಳಿದ್ದಾವೆ. ಹೋಗಿ ಚೆಕ್ ಮಾಡಿಕೊಂಡು ಪ್ರಿಪೇರ್ ಆಗಿ. ಸ್ಕೋರಿಂಗ್ ಪ್ಯಾಕೇಜ್ಗಳಿದ್ದಾವೆ, ಅವುಗಳನ್ನ ಸಹಿತ ನೋಡಲು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಫಿಸಿಕ್ಸ್ನಲ್ಲಿ ಫಸ್ಟ್ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ 3 ಇತ್ತು. ಮೊದಲ ಪ್ರಶ್ನೆ, ದರ್ಪಣ ಒಂದರಿಂದ ಉಂಟಾದ ಪ್ರತಿಬಿಂಬದ ವರ್ಧನೆ -1.73. ಹಾಗಾದ್ರೆ ಈ ಪ್ರತಿಬಿಂಬದ ಸ್ವಭಾವ ಅಂತ ಕೇಳಿದರೆ ಇದು ಎ ಆಪ್ಷನ್ ಸತ್ಯ ಮತ್ತು ದೊಡ್ಡದು ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಪ್ರಶ್ನೆ 2, ವ್ಯಕ್ತಿಯೊಬ್ಬನಿಗೆ ಕಣ್ಣ ಮುಂದೆ 40 ಸೆಂಟಿಮೀಟರ್ದಿಂದ 80 ಸೆಂಟಿಮೀಟರ್ವರೆಗಿನ ದೂರದಲ್ಲಿರುವ ವಸ್ತುಗಳು ಮಾತ್ರ ಸ್ಪಷ್ಟವಾಗಿ ಕಾಣ್ತವೆ. ಈ ದೃಷ್ಟಿದೋಷ ಮತ್ತು ದೋಷ ಪರಿಹಾರಕ್ಕೆ ಒಂದು ಕ್ರಮ ತಿಳಿಸಿ ಅಂತ ಕೇಳಿದ್ರು. ಇದು ಸಮೀಪ ದೃಷ್ಟಿದೋಷ. ಸೂಕ್ತವಾಗಿ ಇದನ್ನು ಏನು ಮಾಡ್ಬೋದು, ನಿಮ್ನ ಮಸೂರದ ಬಳಕೆ ಅಂತಕ್ಕಂಥದ್ದನ್ನು ಆಯ್ಕೆಯಲ್ಲಿ ನೀವು ಬರಿಬೇಕಿತ್ತು. ಮೂರನೇ ಪ್ರಶ್ನೆ, ಬಿಳಿಯ ಬೆಳಕಿನ ಪುಂಜವೊಂದನ್ನು ಎ ಮತ್ತು ಬಿ ಎರಡು ಪಾರದರ್ಶಕ ಮಾಧ್ಯಮಗಳ ಮೂಲಕ ಹಾಸ್ತಾರೆ. ಎ ಮಾಧ್ಯಮದಿಂದ ಚದುರಿದ ಬೆಳಕಿನ ಬಣ್ಣ ನೀಲಿ, ಬಿ ಮಾಧ್ಯಮದಿಂದ ಚದುರಿದ ಬೆಳಕಿನ ಬಣ್ಣ ಬಿಳಿ. ಹಾಗಾದ್ರೆ ಯಾವುದು ಸರಿಯಾದ ಹೇಳಿಕೆ ಅಂತ ಕೇಳಿದ್ರು. ಆಪ್ಷನ್ ಬಿ ಎಸ್, ಮಾಧ್ಯಮದ ಕಣಗಳ ಗಾತ್ರ ಎ ಮಾಧ್ಯಮದ ಕಣಗಳ ಗಾತ್ರಕ್ಕಿಂತ ಹೆಚ್ಚಾಗಿದೆ ಅಂತಕ್ಕಂಥ ಆಯ್ಕೆ ಸರಿಯಾಗಿ ಬರ್ತದೆ. ಇನ್ನು 1 ಮಾರ್ಕ್ ಕ್ವಶನ್ಸಲ್ಲಿ ವಿದ್ಯುತ್ ಮಂಡಲದಲ್ಲಿ ಸೇರ್ಪಡೆ ಇಲ್ಲದೆ ದಾಟಿದ ತಂತಿಗಳು ಮತ್ತು ರಿಯೋಸ್ಟಾಟ್ಗಳ ಚಿಹ್ನೆಗಳನ್ನು ಬರಿಬೇಕು. ಇದು ಸೇರ್ಪಡೆ ಇಲ್ಲದೆ ದಾಟಿದ ತಂತಿ, ಇದು ರಿಯೋಸ್ಟಾಟ್. ಚೆನ್ನಾಗಿ ಅದನ್ನು ನೋಡಿಕೊಂಡು ಪ್ರಾಕ್ಟೀಸ್ ಮಾಡಿಕೊಡ್ರಿ. ಐದನೇ ಪ್ರಶ್ನೆ, ಒಂದು ಮಾಧ್ಯಮದ ನಿರಪೇಕ್ಷ ವಕ್ರೀಭವನ ಸೂಚ್ಯಂಕ 1ಕ್ಕಿಂತ ಕಡಿಮೆ ಇರಲು ಸಾಧ್ಯ ಇಲ್ಲ. ಈ ಹೇಳಿಕೆಯನ್ನು ಸಮರ್ಥಿಸಿ. ಅಂದರೆ ಒಂದು ಮಾಧ್ಯಮದ ನಿರಪೇಕ್ಷ ವಕ್ರೀಭವನ ಸೂಚ್ಯಂಕ 1ಕ್ಕಿಂತ ಕಡಿಮೆ ಇರಲು ಸಾಧ್ಯವಿಲ್ಲ. ಏಕೆಂದರೆ ಗಾಳಿ ಮಾಧ್ಯಮದ ವಕ್ರೀಭವನ ಸೂಚ್ಯಂಕ n = 1.0003 ಆಗಿರೋದ್ರಿಂದ ಗಾಳಿ ಮಾಧ್ಯಮಕ್ಕಿಂತ ಕಡಿಮೆ ಇರಲು ಸಾಧ್ಯವೇ ಇಲ್ಲ. 2 ಮಾರ್ಕ್ಸ್ ಕ್ವಶನ್, ಬೆಳಕಿನ ಪ್ರತಿಫಲನದ ನಿಯಮಗಳನ್ನು ನಿರೂಪಿಸಿರಿ. ಪತನ ಕೋನ ಪ್ರತಿಫಲನ ಕೋನಕ್ಕೆ ಸಮನೇ ಇರ್ತದ. ಪತನ ಕಿರಣ ಪತನ ಬಿಂದುವಿನಲ್ಲಿ ಪ್ರತಿಫಲನದ ಮೇಲ್ಮೈಗೆ ಎಳೆದ ಲಂಬ ಮತ್ತು ಪ್ರತಿಫಲಿತ ಕಿರಣ ಈ ಮೂರು ಒಂದೇ ಸಮತಲದಲ್ಲಿ ಇದಾವೆ. ಇನ್ನು ಮಸೂರದ ಸಾಮರ್ಥ್ಯ ಅಂದರೆ ಏನು, ಅದರ SI ಏಕಮಾನ ಬರೀರಿ. ಈ ಬೆಳಕಿನ ಕಿರಣಗಳನ್ನು ಕೇಂದ್ರೀಕರಿಸುವ ಮತ್ತು ವಿಕೇಂದ್ರೀಕರಿಸುವ ಮಸೂರದ ಮಟ್ಟಕ್ಕೆ ನಾವು ಮಸೂರದ ಸಾಮರ್ಥ್ಯ ಅಂತ ಕರಿತೀವಿ. ಅದರ ಮಸೂರ ಸಾಮರ್ಥ್ಯದ SI ಏಕಮಾನ ಡಯಾಪ್ಟರ್ ಡಿ ಆಗಿರ್ತದೆ. ಪ್ರಶ್ನೆ 7, ವಿದ್ಯುತ್ ಕಾಂತವನ್ನು ತಯಾರಿಸುವ ವಿಧಾನವನ್ನು ವಿವರಿಸಿರಿ.
ಇಲ್ಲಿ ಅವಾಹಕ ಹೊದಿಕೆ ಇರುವ ತಾಮ್ರದ ತಂತಿಯ ಅನೇಕ ಸುರುಳಿಗಳನ್ನು ಒತ್ತೊತ್ತಾಗಿ ಸುತ್ತಿರುವ ಸಿಲಿಂಡರಿನ ಆಕಾರವನ್ನು ಸೊಲೆನಾಯ್ಡ್ ಅಂತ ಕರಿತೀವಿ. ಇದರ ಒಳಭಾಗದಲ್ಲಿ ಒಂದು ಕಾಂತೀಯ ವಸ್ತುವಾದ ಮೆದು ಕಬ್ಬಿಣದ ತುಂಡವನ್ನು ಇರಿಸಿದಾಗ ನಾವೇನ್ ಮಾಡ್ಬೋದು, ವಿದ್ಯುತ್ ಕಾಂತವನ್ನು ತಯಾರಿಸಬಹುದು ಅಂತಕ್ಕದ್ದನ್ನು ಬರೆದ್ರೆ 2 ಮಾರ್ಕ್ಸ್ ಕೊಡ್ತಾರೆ. ಇನ್ನೊಂದು ಆಯ್ಕೆ ಪ್ರಶ್ನೆ ಇತ್ತು, ವಾಹಕ ತಂತಿಯ ಸುರುಳಿಯೊಂದರಿಂದ ಉಂಟಾದ ಕಾಂತಕ್ಷೇತ್ರದ ಪ್ರಬಲತೆಯನ್ನು ಹೇಗೆ ಹೆಚ್ಚಿಸ್ತೀರಿ, ವಿವರಿಸಿರಿ. ಇಲ್ಲಿ ವಿದ್ಯುತ್ ಪ್ರವಹಿಸ್ತಕ್ಕಂಥ ಸೊಲೆನಾಯ್ಡ್ನ ಸುತ್ತಲೂ ಹೆಚ್ಚು ಪ್ರಬಲತೆಯ ಕಾಂತಕ್ಷೇತ್ರವನ್ನು ಉಂಟು ಮಾಡಲಿಕ್ಕೆ ಸುರುಳಿಯ ಸುತ್ತುಗಳ ಸಂಖ್ಯೆಯನ್ನು ಹೆಚ್ಚಿಸಬಹುದು, ಸುರುಳಿಯಲ್ಲಿ ವಿದ್ಯುತ್ ಪ್ರಮಾಣದ ಪ್ರಮಾಣವನ್ನು ಹೆಚ್ಚಿಸಬಹುದು, ಸುರುಳಿಯ ವ್ಯಾಸವನ್ನು ಹೆಚ್ಚಿಸಬಹುದು. ಸೊ ಇದರಿಂದ ನಾವು ಕಾಂತಕ್ಷೇತ್ರದ ಪ್ರಬಲತೆಯನ್ನು ಹೆಚ್ಚಿಸಲಿಕ್ಕೆ ಸಾಧ್ಯ ಆಗ್ತದೆ. 3 ಮಾರ್ಕ್ಸ್ ಕ್ವಶನ್. ಕಾಂತಕ್ಷೇತ್ರ ಎಂದರೇನು? ಕಾಂತೀಯ ಬಲರೇಖೆಗಳ ಯಾವುದಾದರೂ 4 ಲಕ್ಷಣಗಳನ್ನು ಬರೀರಿ. ಕಾಂತದ ಸುತ್ತಲೂ ಕಾಂತೀಯ ಬಲದ ಪ್ರಭಾವದಿಂದ ಇರುವ ಪ್ರದೇಶಕ್ಕೆ ನಾವು ಕಾಂತಕ್ಷೇತ್ರ ಅಂತ ಕರಿತೀವಿ. ಅದರ ಲಕ್ಷಣಗಳಲ್ಲಿ ಕಾಂತೀಯ ಬಲರೇಖೆಗಳು ಉತ್ತರ ಧ್ರುವದಿಂದ ಉತ್ಸರ್ಜಿತವಾಗಿ ದಕ್ಷಿಣ ಧ್ರುವದಲ್ಲಿ ವಿಲೀನಗೊಳ್ತವೆ. ಕಾಂತೀಯ ಬಲರೇಖೆಗಳ ಸಾಂದ್ರತೆ ಧ್ರುವಗಳಲ್ಲಿ ಅಧಿಕ. ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸೋದೇ ಇಲ್ಲ. ಕಾಂತೀಯ ಬಲರೇಖೆಗಳು ಆವೃತ್ತ ಜಾಲ ಹೊಂದಿದಾವ. ಕಾಂತದಿಂದ ದೂರ ಸರಿದಂತೆ ಅವುಗಳಲ್ಲಿನ ಆಕರ್ಷಣಾ ಬಲ ಕಡಿಮೆ ಆಗ್ತದೆ ಅಂತಕ್ಕಂಥದ್ದು 5 ಲಕ್ಷಣಗಳು ಬರ್ತಾವೆ. ಮುಂದಿನ ಪ್ರಶ್ನೆ, ಹ್ರಸ್ವಮಂಡಲ ಎಂದರೇನು? ಹ್ರಸ್ವಮಂಡಲದಿಂದ ಸಂಭವಿಸಬಹುದಾದ ತೊಂದರೆಗಳನ್ನು ತಡೆಗಟ್ಟಲು ಅನುಸರಿಸಬಹುದಾದ ಯಾವುದಾದರೂ 2 ಕ್ರಮ ಬರೀರಿ. ಇಲ್ಲಿ ಸಜೀವ ಮತ್ತು ತಟಸ್ಥ ತಂತಿಗಳು ಸಂಪರ್ಕಕ್ಕೆ ಬಂದಾಗ ಮಂಡಲದಲ್ಲಿ ಹಠಾತ್ತಾಗಿ ವಿದ್ಯುತ್ ಪ್ರವಾಹ ಹೆಚ್ಚಾಗುವುದನ್ನೇ ಹ್ರಸ್ವಮಂಡಲ ಅಂತ ಕರಿತೀವಿ. ಇದನ್ನು ತಡೆಗಟ್ಟಲಿಕ್ಕೂ ನಾವೇ ಫ್ಯೂಸನ್ನು ಬಳಕೆ ಮಾಡ್ಬೋದು. ಓವರ್ಲೋಡ್ ಹೆಚ್ಚಾಗದಂತೆ ನೋಡಿಕೊಳ್ಳಬೇಕು. ಭೂ ಸಂಪರ್ಕ ತಂತಿಯನ್ನು ಜೋಡಿಸಬೇಕು. ಪಿನ ಮಸೂರ F1 ಮತ್ತು 2F1 ನಡುವೆ ವಸ್ತುವನ್ನು ಇಟ್ಟಾಗ ಅದರ ಪ್ರತಿಬಿಂಬದ ತೋರಿಸ್ತಕ್ಕಂಥ ರೇಖಾಚಿತ್ರ ಬರೀರಿ. F1 ಮಸೂರದ ಪ್ರಧಾನ ಸಂಗಮ ಆಗಿರಲಿ ಅಂತ ಕೇಳಿದ್ದಾರೆ. ಸೊ ಈ ತನಾಗಿರ್ತಕ್ಕಂಥ ರೇ ಡಯಾಗ್ರಾಮ್ ಏನಾಗಿರ್ತದ ಬರ್ತದ. 2F1ದಲ್ಲಿ F2ದಲ್ಲಿರ್ತಕ್ಕಂಥ ಪ್ರತಿಬಿಂಬ F ಮತ್ತು 2M object between convex ಲೆನ್ಸ್ದಲ್ಲಿರ್ತಕ್ಕಂಥದ್ದು ಇದು ಇತ್ತು. ಮುಂದಿನ ಪ್ರಶ್ನೆ, 2 ಸೆಂಟಿಮೀಟರ್ ಉದ್ದದ ಲೋಹದ ತಂತಿಯ ರೋಧ 20 ಡಿಗ್ರಿ ಸೆಲ್ಸಿಯಸ್ನಲ್ಲಿ 28 ಓಮ್ ಆಗದ. ಆ ತಂತಿಯ ವ್ಯಾಸ 0.04 mm ಆದರೆ ಆಗ ಅದೇ ತಾಪಮಾನದಲ್ಲಿ ಲೋಹದ ರೋಧಶೀಲತೆ ಎಷ್ಟಾಗಿರ್ತದೆ? ಲೋಹದ ತಂತಿಯ ರೋಧ 28 ಓಮದ, ತಂತಿಯ ವ್ಯಾಸ ಹಾಕೋಣ d = 0.044 mm ಅನ್ನು ಅದನ್ನು ಗುಣಿಸಿದಾಗ ಅದನ್ನು ಈ ಥರನ ಬರ್ಬೋದು. ತಂತಿಯ ಉದ್ದ L 2 metre ಆಗಿರ್ತದೆ. ಆವಾಗ ಇಲ್ಲಿ ಸೂತ್ರಗಳನ್ನು ಹಾಕಿದ್ದಾರೆ. R A divided by L ಅದ. So R pi d square divided by 4L, ಅದರಲ್ಲಿ ಡಾಟಾಗಳನ್ನು ತುಂಬಿದ್ದಾರೆ. ಸೊ ಬಂದಿದ್ದು 1.76 ಇಂಟು 10ರ ಘಾತ -8 -18 ಓಮ್ ಅಂತಕ್ಕಂಥದ್ದು ಉತ್ತರ ಬಂದದ. ಇದನ್ನು ಸ್ವಲ್ಪ ನೀವೇನು ಮಾಡ್ಕೊಡ್ರಿ, ಅಬ್ಸರ್ವ್ ಮಾಡಿ. ಮುಂದಿನ ಪ್ರಶ್ನೆ, ಇಷ್ಟು ರೋಧಶೀಲತೆಯ ತಂತಿ ಬಂದಿದೆ. ಇತ್ತು. 4 ಮಾರ್ಕ್ಸ್ ಕ್ವಶನ್ಸ್ಗೆ ಬರೋಣ. ಈ ಕೆಳಗಿನ ವಿದ್ಯಮಾನಗಳನ್ನು ವಿವರಿಸಬೇಕು. 4 ಅಂಕಗಳು ನಿಮಗೆ ಕೊಡ್ತಾರೆ. ಪ್ರಶ್ನೆ, ವಾತಾವರಣದಲ್ಲಿ ಕಾಮನಬಿಲ್ಲು ಉಂಟಾಗುವ ಪ್ರಕ್ರಿಯೆಯನ್ನು ವಿವರಿಸಬೇಕು. ಮಳೆಯಾಗುವಾಗ ವಾತಾವರಣದಲ್ಲಿ ನೀರಿನ ಹನಿಗಳು ಪಟ್ಟಕಗಳಂತೆ ವರ್ತಿಸ್ತವೆ. ಈ ಸೂರ್ಯನ ಕಿರಣಗಳು ಈ ಹನಿಗಳ ಮೂಲಕ ಹಾದು ಹೋಗುವಾಗ ವಕ್ರೀಭವನ, ಆಂತರಿಕ ಪ್ರತಿಫಲನ, 7 ಬಣ್ಣಗಳಾಗಿ ವರ್ಣ ವಿಭಜನೆ ಆಗ್ತದೆ. ಹೀಗೆ ಈ ವರ್ಣ ವಿಭಜನೆಗೊಂಡ ಬೆಳಕಿನ ಕಿರಣ ಕಾಮನಬಿಲ್ಲನ್ನು ಉಂಟು ಮಾಡ್ತದೆ ಅಂತ ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ, ನಕ್ಷತ್ರಗಳ ಮಿನುಗುವಿಕೆ. ನಕ್ಷತ್ರಗಳ ಬೆಳಕು ಭೂಮಿಯ ವಾಯುಮಂಡಲವನ್ನು ಪ್ರವೇಶಿಸಿ ಭೂಮಿಯನ್ನು ತಲುಪುವ ಮುನ್ನ ಸತತವಾಗಿ ವಕ್ರೀಭವನ ಆಗ್ತದ. ಇದರಿಂದ ನಕ್ಷತ್ರಗಳ ತೋರಿಕೆಯ ಸ್ಥಾನದಲ್ಲಿ ಸ್ಥಿತ್ಯಂತರವಾಗ್ತದ ಮತ್ತೆ ಕಣ್ಣನ್ನು ಪ್ರವೇಶಿಸುವ ನಕ್ಷತ್ರಗಳ ಬೆಳಕು ಮಿನುಗ್ತದೆ ಅಂತ ಬರೆದ್ರೆ ನಿಮಗೆ ಅಂಕಗಳನ್ನು ಕೊಡ್ತಾರೆ. 5 marks question. A, ಒಂದು ವಿದ್ಯುತ್ ಮಂಡಲದಲ್ಲಿ ರೋಧಕಗಳನ್ನು ಸರಣಿಯಲ್ಲಿ ಸಂಪರ್ಕಗೊಳಿಸೋದಕ್ಕಿಂತ ಸಮಾಂತರವಾಗಿಯೇ ಸಂಪರ್ಕಗೊಳಿಸೋದು ಉತ್ತಮ ಏಕೆ ಅಂತ ಕೇಳಿದ್ದಾರೆ. ಇಲ್ಲಿ ಸಮಾಂತರ ಜೋಡಣೆಯಲ್ಲಿ ವಿದ್ಯುತ್ ಉಪಕರಣಗಳ ಮೂಲಕ ಹರಿತಕ್ಕಂಥ ವಿದ್ಯುತ್ ವಿಭಜಿಸ್ತದ. ಸಮಾಂತರ ಜೋಡಣೆಯಲ್ಲಿ ವಿದ್ಯುತ್ ರೋಧ ಕಡಿಮೆ. ಈ ಜೋಡಣೆಯಲ್ಲಿ ಒಂದು ಉಪಕರಣ ಹಾಳಾದರೆ ಉಳಿದವುಗಳು ಕೆಲಸ ಮಾಡ್ತವೆ. ಆದರೆ ಒಂದು ವಿದ್ಯುತ್ ಮಂಡಲದಲ್ಲಿ ರೋಧಕಗಳನ್ನು ಸರಣಿ ಕ್ರಮಗಳಲ್ಲಿ ಸಂಪರ್ಕಗೊಳಿಸೋದಕ್ಕಿಂತ ನಾವು ಸಮಾಂತರವಾಗಿ ಸಂಪರ್ಕಗೊಳಿಸೋದೇ ಉತ್ತಮ ಅಂತ ಬರಿಬೋದು. ಬಿ ಕ್ವಶನ್, ಜೌಲನ ಉಷ್ಣೋತ್ಪಾದನಾ ನಿಯಮವನ್ನು ನಿರೂಪಿಸಿರಿ. ಈ ನಿಯಮದ ಆಧಾರದ ಮೇಲೆ ವಿದ್ಯುತ್ ಬಲ್ಬ್ ಹೇಗೆ ಕೆಲಸ ನಿರ್ವಹಿಸ್ತದೆ ಅಂತ ಕೇಳಿರಿ ಅಂತ ಕೇಳಿದ್ದಾರೆ. ಇದು ಜೌಲ್ನ ಉಷ್ಣೋತ್ಪಾದನೆ ನಿಯಮ ಏನು ಹೇಳ್ತದಪ್ಪ ಅಂತಂದ್ರೆ, ಕೊಟ್ಟಿರುವ ರೋಧದಲ್ಲಿ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹದ ವರ್ಗಕ್ಕೆ ನೇರ ಅನುಪಾತದಲ್ಲಿ ಇರ್ತದ. ಕೊಟ್ಟಿರುವ ವಿದ್ಯುತ್ ಪ್ರವಾಹಕ್ಕೆ ರೋಧ ನೇರ ಅನುಪಾತದಲ್ಲಿ ಇರ್ತದ. ರೋಧಕಗಳ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹ ಕಾಲಕ್ಕೆ ನೇರ ಅನುಪಾತದಲ್ಲಿ ಇರ್ತದೆ ಅಂತ ಬರೆದ್ರೆ ಸಾಕು. ಈ ವಿದ್ಯುತ್ನಲ್ಲಿ ಬಳಸ್ತಕ್ಕಂಥ ಟಂಗ್ಸ್ಟನ್ ಅತ್ಯಧಿಕ ರೋಧಕವನ್ನು ಹೊಂದಿದೆ. ಇದರಿಂದಾಗಿ ತಂತಿಯಲ್ಲಿ ಹೆಚ್ಚಿನ ಉಷ್ಣ ಉತ್ಪತ್ತಿಯಾಗಿ ಆ ವಿದ್ಯುತ್ ಬಲ್ಬ್ ಬೆಳಕನ್ನು ಉತ್ಸರ್ಜಿಸ್ತದೆ. ಹೀಗೆ ವಿದ್ಯುತ್ ಬಲ್ಬ್ ಕೆಲಸ.